Hello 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 sir. ಯಾರಪ್ಪ? ನಮಸ್ಕಾರ ಸರ್. ಸರ್ ನಮಸ್ಕಾರ, ನಾವು ದೆಂಗ್ಪುಂಗ್ ಟಿವಿಯಿಂದ ಬರಾತೀವಿ ಸರ್. ನಿಮ್ಮ ಮನೆ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ಇಂಟ್ರಡಕ್ಷನ್ ಕೊಡ್ರಿ ಸರ್.
ಬರ್ರಿ ಸರ್, ಬರ್ರಿ ಸರ್, ಬರ್ರಿ sir.
Thank you sir. Radio ಒಳಗೆ ಹಾಕ್ತೇವೆ ಸರ್ ಇದು ನಾವೆಲ್ಲ.
ರೇಡಿಯೋ ಹಾಕ್ತೀರಿ?
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಬರ್ರಿ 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 ಸರ್, ಬರ್ರಿ ಸರ್. ಹಳೆ ಮನೆ ಅದ ಬರ್ರಿ ನಮ್ಮದು.
ಹಾಂ ಸರ್, ಹಾಂ ಸರ್.
ಇದು ನೋಡ್ರಿ ನಮ್ಮ ತುಂಬ ಕುಟುಂಬ ರೀ.
ಹಾಂ ಸರ್, ಹಾಂ ಸರ್.
ಈಕಿ ನಮ್ಮ ಸಣ್ಣ ಮಗಳು ರಜನಿ, ಆಕಿಗೆ ದೊಡ್ಡ ಆಕಿ ಈಕಿ ಭಾರತಿ ಅಂತ ಹೇಳಿ, ಆಮೇಲೆ ಈಕಿ ಮಂದಾಕಿನಿ ಅಂತ ಹೇಳಿ ಮೂರನೇ ಮಗಳು, ಈಕಿ ನಾಲ್ಕನೇ ಮಗಳು, ಏನಮ್ಮ ಹೆಸರು?
ಹಾಂ
ಲಲಿತಾ.
ಲಲಿತಾ. ಈ ನಾಲ್ಕು ಮಕ್ಕಳು ಹುಟ್ಟೋ ಕಾರಣಪ್ಪ ಅಂದ್ರೆ ನನ್ನ ಮಿಸ್ಸಸ್ ರೀ.
ಏನು
ಹಾಂ
ಆಮೇಲೆ ನಾ ಹುಟ್ಟೋ ಕಾರಣ ಯಾರಪ್ಪ ಅಂದ್ರೆ ನಮ್ಮ ಅವ್ರಿ. ನಮ್ದು ಭಾಳ ದೊಡ್ಡ ಕುಟುಂಬ ಅದ್ರಿ.
ಅವ್ರಿಗೆ ಮದುವೆ ಆಗಿಲ್ಲ ಅಣ್ಣ ನಿಮ್ಮ ಅವ್ರಿಗೆ?
ಮದುವೆ ಅಲ್ಲ ರೀ, ಹೆಂಗ್ರಿ ಅಣ್ಣ, ಏನು ಮಾತಾಡ್ತೀರಿ ನೀವು?
ಹಾಂ ಇಲ್ಲ.
ನಾವು ರೇಡಿಯೋದಾಗ ಬರಿಬೇಕಿತ್ತು, ಅದಕ್ಕೆ ಕೇಳಿದ್ರೆ.
ಆದ್ರ ನಾ ಆಯ್ತು, ನಮ್ಮವ್ವ ಆಯ್ತು, ಸಾಲಿ ಕಲ್ತೇ ಇಲ್ಲ.
ಹಾಂ ರೀ, ಹಾಂ ರೀ,
ಆಮೇಲೆ ನನ್ನ ಹೆಂಡತಿ ಸಾಲಿ ಕಲ್ತಿಲ್ಲ. ಆದ್ರೆ ನಾಲ್ಕು ಮಕ್ಳು ಅದಾವಲ್ರಿ, ಡಿಗ್ರಿ ಪಾಸ್ ಮಾಡ್ಸಿ ನಾನು.
ಹಾಂ ರೀ. ಹಾಂ ಅಕ್ಕಾರ, ಹಿರಿ ಮಗಳದ್ದು ಏನಾಗ್ಯದ? ನಿಮ್ದು ಏನಾಗ್ಯದ ಅಕ್ಕಾರ?
ಎಮ್ಮೆ ಆಗೈತಿ.
ಎಮ್ ಎ ರೀ. ನಿಮ್ದು ರೀ?
B A.
B A ಆಗ್ಯದ ರೀ.
B A
ನಿಂದವ?
ಒಂದು ಡಿಗ್ರಿ ಆಗೈತಿ.
ಡಿಗ್ರಿ ಆಗ್ಯದನ್ರಿ. ನಿಮ್ದವಿ?
ನಮ್ second P U C arts.
ಹಾಂ ಹಾಂ ಹಾಂ. ಇದನ್ನೆಲ್ಲ ನಾಳೆ ಎಂಟು ಮೂವತ್ತಕ್ಕೆ ನೀವು ಮರೀದೆ ತಪ್ಪದೆ ರೇಡಿಯೋದಾಗ ನೋಡಿರಿ ಸರ, ಬಂದೇ ಬರ್ತದೆ ನಿಮ್ಮದು ಚಿತ್ರ ಎಲ್ಲ ಹಾಕ್ತೇವೆ ಸರ.
ಮತ್ತು ರೀ ಇದೊಂದು ರೀ ಭಾಳ ಶೆಣೆ ಅದ ರೀ ಇವರು, ಒಬ್ರಿಗೆ ನಮ್ಮ ಶೆಣೆ ಅದ ರೀ.
ಹಾಂ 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 ಸರ.
ಕಾಲೇಜ್ ಟಾಪೇ ರೀ ಇವರು.
ಮನ್ಯಾಗ ಹಿರಿತಲಿ ಮಾತಾಡಿಸ್ಬೇಕ್ರಿ, ಅದಕ್ಕೆ ನಾನು ಹಿರಿತಲಿ ಮಾತಾಡಿಸ್ತೀನಿ. ಹಾಂ ಅಮ್ಮ ನಮಸ್ಕಾರ ರೀ.
ನಮಸ್ಕಾರಪ್ಪ, ನಮಸ್ಕಾರ.
ಅಮ್ಮ ನಿಮ್ಮ ಗಂಡನ ಹೆಸರು ಹೇಳ್ರಲ್ಲ.
ಏನು ಕೇಳ್ತಿ ಬಿಡಪ್ಪ, ವಯಸ್ಸಾಗಿ ಹೋಗೈತೆ, ಏನು ಕೇಳ್ತಿ ಹೆಸರು?
ಇಲ್ಲ ನಿಮ್ಮ ಗಂಡನ ಹೆಸರು ರೀ.
ಅಯ್ಯ ಬಿಡಪ್ಪ, ಸತ್ರು ಕನಸ್ತಾ ಬರ್ತಾನೆ, ಹಾಟನ ಮಗ ಕಾಡ್ತಾನ, ಅವನ ಹೆಸರು ತೊಗೊಂಡು ಏನು ಮಾಡ್ತೀನಿ?
ಹಾಂ ಅವ್ರ ಹೆಸರು ಈಗ ಇರಿಟೇಟಿಂಗ್ ಆಗಿದ್ರೆ ನೀವು ಹೇಳ್ರಣ್ಣ.
ನಮ್ಮ ನಮ್ಮ ಅಪ್ಪ ಬೈಬೇಡ ಬನ್ನಿ.
ಏ ಏನು ಒಳ್ಳೇದು ಮಾಡ್ಯಾನ?
ಹಾಂ ನಿಮ್ಮ ಅಪ್ಪಾರ ಹೆಸರು ಹೇಳ್ರಲ್ಲ.
ಬಸಪ್ಪ ರೀ, ಬಸಪ್ಪ ರೀ.
ಬಸಪ್ಪ, ಓಕೆ.
ಹಾಂ
ಹಾಂ ಒಳ್ಳೇದಲ್ರಿ ಅಣ್ಣ, thank you. ಇದು ನಾಳೆ ರೇಡಿಯೋದಾಗ ಹಾಕ್ತೀನಿ. ಅಕ್ಕ ನೀವು ನಿಮ್ಮ ಗಂಡನ ಹೆಸರು ಹೇಳ್ತೀರಿ?
ಹೇಳು ಹೇಳು, ಪಡ್ಪ ಇಟ್ಟು ಹೇಳು ಚಂದಾಗಿ.
ಭಾಳ ಹಾಸ್ತಾರ
ಈಗ ಈ ನಾಚಿದಕ್ಕೆ ನಾಲ್ಕು ಮಕ್ಕಳಾಗವನ್ರಿ ಅಣ್ಣ?
ಹೌದು,
ಹಾಂ ರೀ,
ಸಣ್ಣ ಹುಡುಗರಪ್ಪ ನಾ.
ಕಟಕ್ ರೊಟ್ಟಿ ಕಟ್ಕೊಂಡು ಹೋಗಂದ್ರೆ ಶಟ್ಕೊಂಡು ಹೋಗ್ತಾನೆ ಶರಣೂರು.
ಹಾಂ ರೀ. ಮುಂದೆ ರೀ?
ಅಯ್ಯ ನೋಡ ಪೇಟ್ ಚಂದ ಹೇಳ್ತೈತಿ.
ನಾಚಿಕೆ ಬರ್ತದೆ ರೀ.
ಹಾಂ ಇರಲಿ ಇರಲಿ ಸರ್, thank you sir. ನಾಳೆ ಎಂಟು ಇಪ್ಪತ್ತೈದು ತಪ್ಪದೆ ವೀಕ್ಷಿ ನಮ್ಮ ದಂಗ್ ಪುಂಗ್ ಟಿ ವಿ. ಒಳ್ಳೇದಲ್ರಿ, thank you sir.
ಹಾಂ thank you thank you.
ರೇಡಿಯೋದಾಗ ಬರ್ತದೆ ರೀ, ಧನ್ಯವಾದ. ಹಾಂ ಸೊಗರ್ರ ಸೊಗರ್ರಿ ನಮಸ್ಕಾರ ರೀ.
ನಮಸ್ಕಾರ ಬಾಪ.
ಹಾಂ ರೀ, ಅದು ಕೆಲಸ ಕೇಳಿದ್ರಂತ ರೀ ಸೌಕರ.
ಹಾಂ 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 ಬಾ ಬಾ ಬಾ. ಮೊದಲೆಲ್ಲ ಕೆಲಸ ಮಾಡಿ ಏನು?
ಹ್ಞೂ ರೀ, ಹ್ಞೂ ರೀ.
ಹಾಂ
ಅಲ್ಲೇ ಹೊಲ್ದಾಗ ಮಾಡ್ತಿದ್ದೇವೆ ರೀ.
ಹಾಂ ನೀರು ಕಟ್ಟಕ್ಕೆ ಬರ್ತದ?
ಹ್ಞೂ ಕಟ್ಟಕ್ಕೆ ಬರ್ತದಲ್ಲ ರೀ.
ಹ್ಞೂ ದನದ ಕಾಯ್ತಿ?
ಹ್ಞೂ ರೀ.
ಹ್ಞೂ ಯವ್ವಾ
ನಮ್ಮ ನಮ್ಮ ಅಪ್ಪರೆಲ್ಲ ಜಿತಕ್ಕಿದ್ದಾರೆ.
ಮೊದ್ಲ?
ಹ್ಞೂ ರೀ,
ಹ್ಞೂ ಹ್ಞೂ ನಮ್ಮ ಅಪ್ಪ ಗೊತ್ತಪ್ಪ, ನಮಗೇನು ಗೊತ್ತಿಲ್ಲ.
ಹ್ಞೂ ರೀ. ಸಿದ್ದಪ್ಪ ಇಲ್ರಿ ನಿಮ್ಮ ಮನ್ಯಾಗ ಇದ್ದಲ್ರಿ, ಸಿದ್ದ ಜಿದ್ದಪ್ಪ ರೀ, ಜಿತ್ತಕ್ಕಿದ್ದಲ್ರಿ ಅವ್ನ ಮಗ ರೀ ನಾನು.
ಹ್ಞೂ ಹೌದನ?
ಹ್ಞೂ ರೀ.
ನಿಮ್ಮಪ್ಪ ಹೆಂಗದನು?
ಸ್ವಲ್ಪ ಆರಾಮಿಲ್ಲ ರೀ ಅವರಿಗೆ.
ಆರಾಮಿಲ್ಲ?
ಹ್ಞೂ ರೀ, ಮಾಡ್ತೀನಿ ರೀ.
ಹೊಲ ಮನೆ ಕೆಲಸ ಮಾಡ್ತೀನ? ನೋಡಿ, ಎಂಟು ಎತ್ತಿನ ಕಮತೈತಿ, ಎಂಟು ಎತ್ತಿನ ಮೇಯ್ಸೋದು, ಹೊಲಕ್ಕೆ ಹೋಗೋದು, ಗಳೆ ಹೊಡೆಯೋದು ಎಲ್ಲ ಆಕತೆ.
ಎಮ್ಮಿನೂ ಕಾಯ್ಬೇಕು ಒಳಗೆ.
ಹಾಂ ಮಾಡ್ತೀನಿ ರೀ, ಮಾಡ್ತೀನಿ ರೀ.
ಹ್ಞೂ ಎಮ್ಮಿನೂ ಕಾಯ್ಬೇಕು ಮತ್ತ ಏನು?
ಹಾಂ ರೀ, ಹಾಂ ರೀ, ಮಾಡ್ತೀನಿ ರೀ.
ಹ್ಞೂ
ಅಂದಂಗ ಏಟ್ ಕೊಡ್ಬೇಕು ನಿನಗೆ?
ನೀವೇನು ಕೊಡ್ತೀರಿ ಕೊಡ್ರಿ ಅಪ್ಪಾಜಿ, ಅಂತ ಇಲ್ರಿ ನಮ್ಗೇನಿಲ್ಲ ರೀ. ಊಟ ಹಾಕ್ರಿ.
ನೋಡು, ನಿಮ್ಮ ಅಪ್ಪಗ ಅರ್ಧ ಚೀಲ ಕೊಡ್ತಿದ್ದೆ ಜೋಳ, ನಿನಗೆ ಒಂದು ಚೀಲ ಜೋಳ ಕೊಡ್ತೀನಿ, ಮೂರು ಹೊತ್ತು ಊಟ ಆಯಿತಾ?
ಹಾಂ ರೀ, ಆಯ್ತು ಆಯ್ತು ರೀ.
ವರ್ಷಕ್ಕೆ ಬಾ ಭಾಳ ಆತದ. ವರ್ಷಕ್ಕೆ ಒಂದ್ ಚೀಲ ಜೋಳ ಅಂದ್ರೆ ಏನು ಬಾಯ್ ಆಕತ್ತದ?
ಏ ಇಲ್ಲ ನಡಿ ಅವ್ವ, ಎಲ್ಲ ಕಾಲಮಾನ ಮಜ್ಜ ನಡಿ ನಡಿ ನಡಿ.
ಇಲ್ತೋ ಹಾ
ಕಾಲಕ್ಕಿತ್ತದ ಈಗ ಜಾಸ್ತಿ.
ಏ ಮ್ಯಾಗ ಬಾ ಮ್ಯಾಗ ಬಾಪಿ. ಅಂದಾಗ ನಿನ್ನ ಹೆಸರೇನು?
ನಂದು ಗುರಪ್ಪ ರೀ ಅಣ್ಣ.
ಗುರಪ್ಪ. ಮ್ಯಾಗ ಬಾರೋ, ಮ್ಯಾಗ ಕುಂದ್ರ ಬಾ ಇಲ್ಲಿ.
ಬ್ಯಾಡ್ರಿ ಸುಮ್ಮ ಬೈ.
ಏ ಮ್ಯಾಗ ಬಾ, ಹೇಳ್ಬೇವ ನೀರೇ.
ಮದುವೆ ಆಗೈತನಪ್ಪ ನಿಂದು?
ಮದುವೆ ಆಗೈತ್ರಿ.
ಆಗೈತೆ?
ಹ್ಞೂ ರೀ.
ಎಷ್ಟು ಮಕ್ಳು?
ಮಕ್ಕಳೊಂದು ಹೆಣ್ಣು ಐತ್ರಿ.
ಒಂದ ಹೆಣ್ಣು?
ಹ್ಞೂ ರೀ.
ಹ್ಮ್ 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 ಚಂದ ಮಾಡ್ಕೊಂಡು ಹೋಗ್ಬೇಕು. ನಿಮ್ದ ಅಂತ ತಿಳಿದೆಲ್ಲ ಮಾಡ್ಕೊಂಡು ಹೋಗ್ಬೇಕು ನೋಡು.
ಹಾಂ ರೀ. ಹ್ಞೂ ರೀ.
ಹ್ಮ್ ನಿಮ್ಮ ಅಪ್ಪನೂ ಅಷ್ಟೇ ನಿಯತ್ನಿಂದ ದುಡ್ದಾನ ನಮ್ಮಲ್ಲಿ.
ಹಾಂ ರೀ.
ಏನು ಇನ್ನು ನಿಯತ್ನಿಂದ ದುಡ್ಕೊಂಡು ಹೋಗ್ಬೇಕು. ಹ್ಮ್ ಆತಿಲ್ಲ.
ಇದು ಮಗಳಿಗೆ ಸಾಲಿಗೆ ಹೆಚ್ಚಿ ಇಲ್ಲಪ್ಪ?
ಈಗ ಒಂದೈತೆ ಅದಲ್ರಿ.
ಒಂದೈತೆ.
ಹ್ಞೂ ರೀ.
ಹ್ಞೂ, ಅದು ಸಾಲಿ ಕಲ್ಸಪ್ಪ, ಏನು ಹೇಳ್ತೀನಿ,
ಹಾಂ, ನಮ್ಮ ಕೈಯಾಗ ಎಲ್ಲಿ ಹಾಕದ್ರಿ ಅಪ್ಪಾಜಿ?
ಅಕ್ಕ ಮನ್ಸು ಮಾಡಬೇಕು. ಈಗ ನಾವು ಮಾಡಕತ್ತಿಲ್ಲ, ಐದು ಮಂದಿ ಇದಾರೆ ನೋಡಿ ಇಲ್ಲಿ.
ನಮ್ ಜಗ್ಗ ಆಸ್ತಿ ಐತಿ, ಅವ್ರದ್ದೇನು ಐತನ ಆಸ್ತಿ?
ನೋಡ ಎಷ್ಟು ಚಂದ ಆಡ್ತಾವ ಹುಡುಗರು.
ಭಾಳ ಚಂದ ಆಡ್ತಾರ ನೋಡಿ ಸಣ್ಣ ಹುಡುಗರಾಗ್ಯಾರ. ಇನ್ನ
ಸಣ್ಣ ನಮ್ಗೆ ಅವು
ಬರೇ ಬಿ ಎ ಬಿ ಕಾಮ್ ಸಾಲಿ ಕಲಿಸ್ಕೋತೇನೆ, ಲಗ್ನ ಪಗ್ನ ಮಾಡೋದೈತೇನು ಇಲ್ಲ ಅವ್ರಿಗಿನ?
ಕಲೀಲಿ ಅವರು, ಸಾಕಂದ್ರೆ ನಮ್ಮ ಕಲ್ಸೋ ನಾನು.
ಮುದುಕರಾಗಿನ ಮದುವೆ ಮಾಡು. ಈಗ ದೊಡ್ಡಕ್ಕಿಗೆ ಮೂವತ್ತು ವರ್ಷ ನಡ್ದಾವ ಈಗ. ಏನು ಇನ್ಯಾರು ಮಾಡ್ಕೊಂತಾರ? ಅದು ಹಂಗಿಲ್ಲ ಇದು ಹಿಂಗಿಲ್ಲ ಅಂತ ಅನ್ಕೋತ ಕುಂದಿರ್ತಾವ. ಅವ್ರು ಹೇಳ್ದಂಗೆ ನೀ ಕೇಳ್ಕೋತ ಕುಂದಿರ್ತಿ. ಮಾಡಿ ಕಳ್ಸ್ಬಾರ್ದ ಬೇಡ ಬೇಡ. ಎಷ್ಟು ದಿವಸ
ಮುದುಕಿ ಸುಮ್ಮನೆ ಚಲೋ ವರ ಸಿಗ್ಬೇಕ ಬೇಡ.
ಅಯ್ಯೇ ಚಲೋ ಅಂದ್ರೆ ಏನೋ ಇದು ಹಚ್ಬೇಕು. ಹಾ ಕೆದಕೋತ ಹೋದಾಗ ಹುಳ್ಕ ಹಾಡ್ತಾವ ಮುದುಕ್ಯಾರಾಗಿಂದ ಹ್ಮ್
ಯಾ ಅಯ್ಯ, ನೀ ಸುಮ್ಮನೆ ವಡ ವಡ ಒದ್ರಾಕ್ ಹೋಗ್ಬೇಡ. ನಿನಗತ್ತೆ ಮಾಡ್ಕೊಂಡ್ ಮೂರ್ ಸಂಜೆಲಿ ಕಳಿಸಿ ಕುಂಡ್ರಬೇಕಂತೇನ? ಸುಮ್ ಕುಂಡ್ರೆ.
ಅಯ್ಯೇ ಕಳಿಸ್ಕುಂದ್ರಾಕೇನು
ನಾವ್ ಸಾಲಿ ಕಲ್ತ ನೌಕರಿ ತಗೊಂಡ ಒಂದ್ ಜಾಬ್ ಮಾಡಾರ್ದೇವ್, ನಿನಗತ್ತೆ ಕುಂಡ್ರಾಕ್ ಬಂದಿಲ್ಲ ನಾವು.
ಎಲ್ಲಿ ತನಕ ಕಲಿತೀರಿ ಕಲೀರಿ. ಹಾ ವಯಸ್ಸಾದ್ಮ್ಯಾಗ ಯಾವನು ಮಾಡ್ಕೊಳಂಗಿಲ್ಲ.
ಕಲಿತೇವ್ ಸುಮ್ಮಿರು.
ಆಮೇಲೆ ಮನೆ ಮೂಲ ಹಾಕಿ ಕುಂದಿರ್ತೀರಿ.
ಮನೆನಕ್ಕಾಗ ನೀನೇಟ್ ಓದ್ರಿ, ಮಂದಿ ಎಷ್ಟು ಓದಿರ್ಬಾರ್ದು.
ನಿಮ್ಮ ಅಪ್ಪ ಆಸ್ತಿ ಗಳಿಸಿ
ಯಪ್ಪ ಹೇಳಪ್ಪ ಮುದುಕಿಗೆ.
ನೀ ಸುಮ್ ಕೊಡ್ತಿಲ್ಲ ಬೇವ.
ಆತ್ ತಗೋ ಕುಂದಿರ್ತೀನಿ. ಏನ್ ನಡೀತತ್ ನಮ್ದು? ಆಡು ಮುದುಗನಾಳಿ ಚೆಕ್ಕ ಆಡು ಬಾಗಿ. ಏನು ಏ ಲಲ್ಲಿ ನಿಂದ ಅದ ಹಾಕತ್ತೀನಿ.
ಏನ
ಎಲ್ಲಾರು ಸೇರಿ ನನಗ ಬರ್ತಾರ. ಆಗ ವರ್ಷನಾಗೆಲ್ಲ ಆಗ್ಬೇಕು, ಆಗ ಕಾಲಕ್ಕೆ ಮದ್ವೆ ಆಗ್ಬೇಕು. ಎದಕ್ ಮಾಡ್ಯಾರ ಹಿರಿಯರು?
ಅಯ್ಯೋ ಅಯ್ಯೋ, ಆಗೋ ಕಾಲಕ್ಕೆ ನೀನು ಓಣ ನೀನ್ ವಯಸ್ಸಿನವ್ರು ಓಣೆಗೆಲ್ಲ ಸತ್ತಾರ, ನೀ ಸತ್ಯೇನ?
ಹ್ಮ್ ನನಗೂ ಜೀವ ಕೊಟ್ಟನ್ ದೇವ್ರು ಆಯುಷ್ಯ.
ಹಾ
ಏನ್ ಕೊಟ್ಟಾನ?
ಹ್ಮ್ ಇಷ್ಟೋಗು ನನ್ನ ಮನ್ಯಾಗ ಇಡ್ಬೇಕನ್ನಾರ ಇವ್ರು.
ಹೇ
ಯಾಕಂದ್ರೆ ಇವ್ರು ಗೊಜ್ಜೆ ಹಾಕಿನಲ್ಲ ನಾನು. ಇವ್ರಿಗೆ ಯಾವಾಗ ಮಾಡು ಮಾಡ್ಯಾರ ಮಾಡು, ಹಾಳಾಗ್ಯಾರ ಹೋಗು.
ಅಪ್ಪ
ಯಾರು ಬೇಡ ಅಂತಾರ? ಎದಕ್ ಬೇಕಾಗೈತೆ ಯಪ್ಪ?
ಯಾವ ನಾವು ಹೊಲಕ್ಕೆ ಹೋಗ್ಲಿ ಯಾವ?
ಈಗ ಚಾಲು ಆಗಿದ್ದು ಕುಂದ್ರು. ಇವ್ರದೆಲ್ಲ ಪುರಾಣ ಕೇಳಿ ಹೋಗುವಂತ
ಅಂದ್ರ ಅವನ ಮುಂದೆ ಎಲ್ಲ ಹೇಳಕ್ಕೆ ಪುರಾಣ ಕುಂತೀಗ.
ಗೊತ್ತೈತಳ ಎಲ್ಲ ಅವ್ರಿಗೆ. ಗೊತ್ತಿಲ್ಲ ನಿಮ್ಗೆ ಊರನಾರ ಗೊತ್ತೈತೆ ಅವ್ರು ನಮಗ್ ಗೊತ್ತಾಕೈತಿ.
ಏ ಯವ್ವ, ಗೋಧಿ ಹೊತ್ತು ಬಂದ ನಾ ಸುಮ್ ಕೊಡ್ತೀವಿ ಒಂದ್ ಮಿನಿಟ.
ಸುಮಿರಾಯಿ, ಸುಮ್ ರೊಟ್ಟಿ ಕೊಡು, ಸುಮ್
ಮನೆ ಮೂಲೆ ಕುಂದಿರ್ತೀರಿ.
ಮನಿ ಮೂಲೆ
ಕುಂಡ್ರದ್ ಬಿಟ್ಟ.
ಏ ಯವ್ವ, ನಮ್ಮ ಮನೆ ಮನೆ ಕೇಳ್ತೀನಿ, ನೀನು ಸುಮ್ ಕೊಡ್ತಿಲ್ಲ.
ಇದೊಂದು ದೊಡ್ಡ ಕಿರಿಕಿರಿನ ಆಗ್ಬಿಟ್ಟೈತೆ ನನಗೆ. ಸಾಕ್ ಮಾಡಿ ಅಲ್ವ ನೀನು ಕುಂತ್ರು ಕುಂದ್ರಾಕ್ ಬಿಡಲ್ಲ ನೀ. ಬರ್ರಿ ಹೋಗಮ್ಮ.
ಏ, ಲಲ್ಲಿ, ಬಾ.
ಅಲ್ಲೇ ಇಲ್ಲಿ.
ಬರೇ ಮಂದಿ ಮುಂದೆ ಒದ್ರಕೋತ ಕುಂಡ್ರಿಲ್ಲೇ ಒಬ್ಬೇಕಿನೇ.
ಹೋಗಲೇ ಬಾಗಿ ಹೋಗ್.
ಗಾ.
ಯವ್ವ ಹಂಗೆ ಅನ್ಬಾರ್ದು ಪಟಕನ ಎದ್ದು ಉರ್ಲಾಕೊಂಡ್ರೆ ಏನು ಮಾಡ್ತಿ?
ಉರ್ಲ್ ಹಾಕೊಳ್ಳಾರನ ಅವ್ರ? ಉರ್ಲ್ ಹಾಕ್ಸೋರದಾರ ಅವ್ರು ನನಗ ಹಿಡಿದು.
ಇಲ್ಲ
ಈಗ ನೋಡಿದ್ರೆ ಇಷ್ಟೊತ್ತಾನೆ ಇವ್ರು ಅವ್ರ ಮಾತ್ನಾಗ ಹಾರಾಡ್ತಾರ ಇಬ್ರು ಗಂಡ ಹೆಂಡತಿ.
ಇಲ್ಲ, ಮೊನ್ನೆ ಒಂದು ಹುಡುಗಿ ಹಾಕೋತ ನಮ್ಮ ಓಣ್ಯಾಗ ಪಟಕನ ಹಿಂಗೆ ಭಯ ಉರ್ಲ್ ಹಾಕೊಂಬಿಡ್ತ, ಅದಕ್ಕೆ ಅಂದೆ.
ಹಂಗೇನ್ ತಿಳ್ಕೊಬೇಡ್ತಾಮ, ಇವ್ರು ನನಗ ಹಾಕಿಸ್ತಾರ ಉರ್ಲು ಕೊಟ್ರು.
ಯಾವ ಕಾಲಮಾನ ಸೂಕ್ಷ್ಮ ಅದಾವು.
ಹ್ಮ್ ಏನ್ ಸೂಕ್ಷ್ಮದವ ಎಲ್ಲ ಗೊತ್ತಾಯ್ತು ನನಗ, ಅವ್ರ ಯಾಕೆ ಹಾಕೊಂತಾರ.
ಏ ನಿನ್ನವನ ಹಗಲು ರಾತ್ರಿ ಗೊತ್ತಾಕದ ನಿನಗೆ?
ನಿನ್ ಜೋಡಿ ಮಾತಾಡೋತ್ ನಡ್ರಿ ಒಂದ್ ಸ್ವಲ್ಪ ಒಳಗೆ.
ಹಗಲ ತನ್ನಂಗಿಲ್ಲ, ಏನೋ ಅನ್ನಂಗಿಲ್ಲ, ಕರೆದೇ ಬರ್ತಾವ ಒಳಗೆ. ಅದು ಏನು ಹೇಳು,
ನಿಮ್ಮ ಎದ್ರ ಕುದ್ರಾಡತ್ತಾಳ? ಅಟ್ ಹುಡುಗರು ದೊಡ್ಡ ಆಗ್ಯಾವ, ಲಗ್ನ ಮಾಡ್ಬೇಕಂದ್ರೆ ಏನು ವಿಚಾರ ಇಲ್ಲ ನಿನ್ ತಲ್ಯಾಗ.
ವಿಚಾರ ಐತೆ ನನಗೂ.
ಮತ್ತು ನಿಮ್ಮ ಅವ್ವ ಒದ್ರಾಡ್ತಿರಲ್ಲ ನೀವು, ಆ ಹುಡುಗರು ಹಂಗ ಮಾಡ್ತಾವು, ಅವಕ್ಕೆ ತಿಳಿಯಂಗಿಲ್ಲ ಅಂದ್ರೆ ನಿಮಗೂ ತಿಳಿಯಂಗಿಲ್ಲೇನು?
ಹ್ಞೂ ಆಯ್ತು ಬಾ ಬಾ ಹೇಳ್ತೀನಿ ಬಾ. ಹ್ಞೂ
ನಿಮ್ಮವನ್ ಮಾತಾ ಸ್ವಲ್ಪ ಕಿವ್ಯಾಗ ಹಾಕೋರಿ ಒಂದ್ ಸ್ವಲ್ಪ. ಅಲ್ಲಿ ಹುಡುಗರ್ನ ಹುಡುಕ್ಯಾಡ್ರಿ ಒಂದಿಟ್ಟು.
ಇಲ್ಲ
ದೊಡ್ಡ ದೊಡ್ಡ ಆಗ್ಯಾವ ಮಕ್ಕಳು, ಒಂದಲ್ಲ ಎರಡಲ್ಲ ನಾಲ್ಕು ಮಕ್ಳು ಕೂತಾವ ಮನ್ಯಾಗ.
ಇಲ್ಲ ಆಯ್ತಾಯ್ತು ಬಾ, ಬ್ರೋಕರ್ ಹೇಳ್ತೀನಿ ಬಾ, ಮಾಡಿ ಬಿಡಮ್. ಹಾಂ ಬಾ
ಏನು ಮಾಡ್ತೀರಿ ನೋಡ್ರಿ.
ಗುರಪ್ಪ, ಇವತ್ತು ಹೊಲಕ್ಕೆ ಹೋಗ್ಬೇಡ ಏನು ಹೇಳ್ತೀನಿ.
ಮಲಕ್ರ. ಹಾಂ ರೀ ಹಾಂ ರೀ
ಇವತ್ತ ರಾಯಚೂರಿಂದ ದೊಡ್ಡ ಮಗಳಿಗೆ ನೋಡಕ್ಕೆ ಬರ್ತಾರ, ಹಾಂ ಬ್ರೋಕರ್ ಬರ್ತಾನೆ ಏನು ಹೇಳ್ತೀನಿ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ ಸರಿ ಸರಿ.
ಬಂದು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡು. ಬೀಗರಿಗೆ ನೀರು ಚಾಕಿ ಹೇಳಿ ಏನು ಹೇಳ್ತೀನಿ ಬಂದ್ಗಳೇ.
ಹಾಂ ರೀ ಹಾಂ ಹ್ಞೂ ರೀ.
ಏ ತಗೋರಪ್ಪ, ಈ ಚಪಾತಿ ತಿನ್, ಮುಂಜಾನೆ ತಿಂದಿಲ್ಲ ಅಲ್ಲ ಏನೇನಿ ತೋ ತಿನ್, ಗಡ ಗಡ ತಿನ್. ಅವ್ರು ಬೀರ್ ಬರೋದ್ರೊಳಗ ಅದು ಗುರ ಹಿಂಡಿ.
ಎದ್ರ ಹಿಂಡಿ ಯಾವ ಇದು?
ಹಾಂ ಮೊಸರ ಹಾಲ ಇಲ್ಲ ಮನ್ಯಾಗ.
ಏ ಮೊಸರು ಹಾಲು ಇಲ್ಲ ತಿಂತಾನ
ಬ್ಯಾಡ ಬ್ಯಾಡ್ರಿ, ಮೊಸರು ಬ್ಯಾಡ ತಿನ್ನಾಗಿಲ್ಲ.
ಹಾಂ ಕೆಲಸ ಅವ್ರನ್ನೇ ಇಲ್ಲಿ ಕೂತಿ ನಾ ಮ್ಯಾಗ ಕುರ್ಚಿ ಮ್ಯಾಗ
ಮನಿ ಏನೋ.
ಗುರಪ್ಪ ಗುರಪ್ಪ, ಚೂರು ಬಸ್ ಸ್ಟ್ಯಾಂಡ್ ಕೊಡು ಹೋಗಿ ಮಲ್ಲಿಗೆ ಹೂ ತೊಂಬ ಹೋಗು.
ಅವರ ಮಲ್ಗಿ ತೊಗೊಂಬರ್ರಿ,
ಊಟ ಮಾಡ್ಲಿದ್ರವಾ
ಏ ಆಮೇಲೆ ಬಂದು ನೋಡುವಂತ ಹೋಗಪ್ಪ, ತಮ್ಮ ಅಂದ ಹುಡುಗಿ ಹರ್ಕತೈತಿ ತಡಿ,
ತೊಂಬರ್.
ಅರ್ಧ ಊಟ
ಇರ್ಲ ನಡೀತೈತಿ.
ತಂದೆ ತೋರವ.
ತಂದ್ಯಾ? ಅಕ್ಕ ಅನ್ಬೇಡಪ್ಪ, ನಾನು ಅಷ್ಟು ವಯಸ್ಸಾಗೈತೆ, ನಾನು ಸಣ್ಣಕ್ಕೆ ಅದೀನಿ.
ಸರಿ ಸರಿ ಸರಿ.
ಈ ಗಂಡು ನೋಡಕ್ ಬರಾಕತ್ತಾರ ನಾನು ಅಕ್ಕ.
ನನ್ ಕೊಟ್ಟೆ ಮಲ್ಲಿಗೆ ಹೂ.
ಹ್ಞೂ ತಂದು ಕೊಟ್ಟೆ ರೀ.
ಹ್ಮ್ ತಗೋ ಇದೊಂದ್ ಚಪ್.
ಹಾಕ್ಬೈ ಹಾಕ್ಬೈ.
ಹ್ಮ್ ಹ್ಞೂ
ಗುರಪ್ಪ, ಒಂದು ಸ್ವಲ್ಪ ಸಕ್ರೆ ಚಾಪಡಿ ತೊಗೊಂಬ ಅಂಗಡಿಗೆ ಹೋಗಿ.
ಅವರ ಮಲಕ್ರ ಸಕ್ಕರೆ ಚಾ ಪುಡಿ
ಶರ್ಟ್ ಅಂಗಡಿ ನನ್ನ ಹೆಸರು ಹೇಳೋಗು ಮರೆ ಹೋಗು.
ಸಕ್ಕರೆ ಚಾ ಪುಡಿ ಅದ.
ಹ್ಞೂ ತಾಪ್.
ಗುರಪ್ಪ ಇಲ್ಲಿ ತಿನ್ ತಿನ್ನ ರೆಡಿ ಹಾಕಾಕತ್ತಿದ್ನ್ಯಾ, ಚೂರು ಪೌಡ್ರ್ ಕಡಿಮೆ ಆಗಿತ್ತು, ಅದಕ್ಕೆ ಪೌಡ್ರ್ ತೊಗೊಂಬರ್ತೆ ಅಂತ ಹೇಳಕ್ ಬಂದಿದ್ದೆ.
ಅವ್ವ
ಯವ್ವಾ ತಾತಿ ಬಾವ
ಹಾ ಹ್ಞೂ ಉಂಡ್ಯಪ್ಪ.
ಹಾಂ ರೀ, ಚಲ್ ಜಲ್ದಿ ತಡ್ರಿ. ನಾ
ಏಯ್ ಬೇಡ್ತ ಬೇಡ್ತ ಬೇಡ್ತ.
ಕೊಡು.
ಬಂದೆ ರೀ, ತಗ ತೆಗ್ದೆ ರೀ ತೆಗ್ದಾರೆ ಬರ್ರಿ. ಏ ನನಗೆ ಹೊಡಿ ಬರ್ರಿ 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 ಬ್ರೋಕರ್ ಸಾಹೇಬ್ರ ಬರ್ರಿ.
ಹ್ಞೂ ಓಯ್, ನೀ ಆ ಸಲ ಬಂದಾಗಿದ್ದಿಲ್ಲಲ್ಲ?
ಇಲ್ರಿ ಇವತ್ತು ಮೊನ್ನೆ ಬಂದೀನಿ ರೀ ಹೊಸ ಕೆಲಸ ರೀ. ಬರ್ರಿ, ಮದುವೆ ಗಂಡ ಅನ್ರಿ ನೀವು?
ಹ್ಞೂ ಹಾಂ, ನಾಲ್ಲ ಇವನ್ ಕರ್ಕೊಂಬಂದಿನಿ.
ಮದುವೆ ಹಾಂ ರೀ ಬರ್ರಿ.
ಕುಂಡ್ರಿ ಬೇಗ್ರ ಕುಂಡ್ರಿ.
ಮತ್ತೇನು ಬ್ರೋಕರ ನಿಮ್ಮ ಕಡೆ ಮಳೆ ಬೆಳೆ?
ಏನು ಎಲ್ಲ ಹಂಗೈತ್ರಿ, ಮಾಡಾಕತ್ರಿ.
ಹಾಂ
ಸ್ವಲ್ಪ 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 ಮಳೆ ಬಂದಂಗೆ ಆಕತಿ, ಮತ್ತು ಗಪ್ ಆಕತಿ. ಆದ್ರೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಮಂಜು ಬಾರಿ ಬೀಳೋದು, ಮಂಜಿಗೆ ಪೀಕ್ ನಮ್ಮದು.
ಹ್ಞೂ ಹ್ಞೂ
ಮತ್ತು ಅಂದಂಗೆ ನೀವು ಹೇಳಿದ್ರಲ್ಲ, ಎಲ್ಲ ಕಡೆ ಹುಡ್ಕಾಡಿ ರಾಯಚೂರಿಂದ ಹುಡ್ಕೊಂಬಂದೇನಿ ರೀ. ಸಾಕಲ್ಲ ನಿಮಗೆ, ಸೆಕೆಂಡ್ರಿ ಮುಗಿಸ್ಯಾನ ಸಾಕಲ್ಲ.
ಏ ಸಾಕು ಸಾಕ್ರಿ.
ನೀವು ಹೆಂಗಾರು ಅರ್ಧ ಸ್ವಲ್ಪ ಆಸ್ತಿ ಕೊಡತ್ತೀರಿ, ಅದ್ರ ಮೇಲೆ ಏನೋ ದುಡಿಮೆ ಮಾಡ್ಕೊತಾರೆ.
ನನ್ನ ಮಗಳ ಸಾಕದ ಇವನಿಗೆ.
ಕುಂದ್ರ ಅದ್ರ ಮ್ಯಾಗ ಕುಂದ್ರ.
ಹ್ಞೂ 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 ಸಾಕು ಸಾಕು.
ಹ್ಞೂ ಹಗರ್ ಕೊಡಿ, ಹಗರ್ ಕೊಡಿ, ಲೈಟ್ ಹೋಗ್ಯಾವ.
ಫ್ಯಾನ್ ಇಲ್ಲ, ಇದನ್ನೇ ಗಾಳಿ ಬೇಕು ನೋಡ್ರಿ ಹೆಂಗ್ ಬಿಡಿಯಾಕತ್ತಾನ.
ಹಳೆ ಮನೆ. ಹ್ಞೂ ಇವರ ನಿಮ್ಮ ಮಾವರು ಈಗ ಬರತ್ ಹುಡುಗಿ ರೆಡಿ ಆಗದತ್ತಿ.
ಹಾಂ ಹಾಂ ಇವ್ರ ನಮಸ್ಕಾರ.
ಹ್ಞೂ ಹಾಂ ನಾ ಅಯ್ಯೋ ನಿಮ್ಮ ಹಳೆದವ್ರು ಆಗಾವ್ರಿ.
ಹ್ಞೂ ಹ್ಞೂ ನೋಡೋಣ, ಪಸಂದ್ರ ಬರಲಿಲ್ಲ.
ಹಾಂ ನೀವು ಹ್ಞೂ ಅನ್ರಿ ಒಟ್ಟು. ತಮ್ಮ ನನಗೇನು ಗಾಳಿ ಬೇಡ, ನನಗಾಗಲೇ ದೇವರ ಎ ಸಿ ಹಚ್ಬಿಟ್ಟ ನನಗೆ.
ಹಾಂ
ಹಾಂ ಅಲ್ಲ ನೀರು ಗೀರು ತರಸ್ರ ಒಂದು ಸ್ವಲ್ಪ ಕುಡಿದು ಬಿಡುನು.
ಏ ಇಕ್ರ,
ಹ್ಞೂ ಹಾಂ
ಏ ಬಿ ನೀರು ತಂಬ ಇಲ್ಲಿ.
ಆರಾಮದಿಯಪ್ಪ?
ಆರಾಮದ್ರಿ, ನೀವು ಆರಾಮದ್ರಿ. ನೀ ಹೆಂಗದೀವ?
ಹಾ ಆರಾಮದ. ನನ್ನ ಮೊಮ್ಮಗಳ ಈಗ ಹುಡುಕ್ ಕೊಡೋದು ದೊಡ್ಡಕ್ಕಿ
ನಿಮ್ಮ ಮಗಳನ್ನ ಹುಡುಕಿ ಕೊಡ್ದ ಈಗ
ಮೊಮ್ಮಗಳು ಮೊಮ್ಮಗಳು
ಸಾವ್ಕಾರ, ನಂಗೆ ನಿಂತೋಡ ಸಾಕತ್ ಕೂತ್ ಹೊಡಿತೀನಿ ರೀ ಗಾಳಿ.
ಹ್ಞೂ ಕುಂದ್ರು ಕುಂದ್ರು.
ಕುಂದ್ರ ಇಲ್ಲೇ ಕುಂದ್ರ.
ಗಾಡಿ ನೋಡಿ ಬಿಡ ಬರ್ರಿ, ಕುಂಡ್ರು ಸಾಕಷ್ಟು ನಮ್ಗೆ.
ಅಲ್ಲ ಕೆಲ್ಸಕ್ಕೆ ಹೋಗಲ್ರಿ?
ಏ ಹೋಗ್ಕಾನ ಹೋಗ್ಕಣ್ರಿ, ಎಚ್ ಎಮ್ ಟಿ ಫ್ಯಾಕ್ಟ್ರಿ ಕೆಲಸ ಮಾಡ್ತಾನೆ ಹುಡುಗ.
ಹ್ಞೂ ಏನು ಮಾಡ್ತಾರೆ ಕಂಪ್ನ್ಯಾಗ ಅಲ್ಲಿ?
ಅಲ್ಲಿ ಫೋರ್ಮನ್ ಅದಾನ ರೀ.
ಫೋನ್ ಮಾಡಿದ್ರೆ
ಓ
ಶೇಂಗಾ ಹರಿದ್ರಿ
ಸೆಕ್ಯೂರಿಟಿ.
ಹಂಗಲ್ಲಪ್ಪ, ಈ ಮಿಲ್ನಾಗ ಇರ್ತಾರಲ್ಲ ಅವರೆಲ್ಲರ ಮೇಲೆ ಹೆಡ್ ಅದಾನ ರೀ ಅವ.
ಹಾಂ
ಎರಡು ನೂರು ಮಂದಿ ಅದಾರ ಇವ್ನ ತಳಗ.
ಇಲ್ಲೇ ಇವ್ರು ಬಗ್ಗಿಸಿ ಮ್ಯಾಗ ನೀರು ಹಾಕಿಬಿಡ್ತಾರೆ ರೀ.
ಇದು
ನಮ್ಮ ಮೊಮ್ಮಗಳು ಸುಖವಾಗಿರ್ಬೇಕು. ಅತ್ತಿಗಳು ಸೇವೆ ಅವ್ರ ಸೇವೆ ನಮ್ಮ ಕಾಲಕ್ಕಿತ್ತು ಮಾಡೋದು, ಈಗ ಯಾರು ಮಾಡೋದಿಲ್ಲ ಈಗ.
ನೋಡ್ರಿ, ನಮ್ಗತ್ರ ಎಂಟು ಮಂದಿ ಅಣ್ಣ ತಮ್ಮರು ಅದಾರ.
ಸತ್ತ ಹೋದ್ಲಕ್ಕಿ.
ಎಂಟು ಮಂದಿ
ಏ ಎಂಟು ಬಂದಿಲ್ಲ ಯಪ್ಪ, ಎಲ್ಲ ಕರೆ ಕರೆ ಹೇಳ್ಬೇಡ ಮಾರ ಸೋಮರು, ಎಲ್ಲ ಸುಳ್ಳು ಹೇಳ್ತಾರವ.
ಹಾಂ
ಹ್ಞೂ
ನಿಮ್ಮನ್ನ ಅನ್ಸಾಕ್ ಮಾಡ್ದ ಹಂಗವ.
ಹ್ಞೂ ಹೌದಾ?
ವಯ ಒಬ್ಬದನ್ರಿ ಒಂಟು ಕೂಟಿದ್ದು, ಆ ಮನ್ಯಾಗ ಒಂಟು ಕೂಟಿದ್ದು, ಏನೂ ವಿಚಾರ ಮಾಡಕ್ ಹೋಗ್ಬೇಡ.
ಹೌದಪ್ಪ.
ಹುಡುಗಿ ಯಾರು?
ಅವ್ರು ತೋರಿಸ್ತಾರೆ ಇದು ಅಂತ ಹಿಂಗೆ ಕೈ ಮಾಡ್ತಾರಲ್ಲ ಆವಾಗ ಅದಂತ.
ಇಲ್ಲ ಹಾ
ಕುರ್ಚಿ ಮೇಲೆ ಕುಂತಾಳ ಮೇಲೆ ಆಕಿನ ಆಕಿನ
ಹ್ಞೂ ಹ್ಞೂ ಇಷ್ಟ ಆಗ್ಯಾವ.
ಕುರ್ಚಿ ಮ್ಯಾಗ ಕೂತ.
ಇಷ್ಟ
ಇಷ್ಟ ಆದ್ಲ?
ಹಾಂ ಇಷ್ಟ.
ಹುಡುಗಿ ಇಷ್ಟ ಆಯ್ತು ನೋಡ್ರಿ.
ಏ ಬರೀ ನೋಡಕ್ಕೂ ಇಷ್ಟ ಆದ ಇಷ್ಟ ಆದ.
ಇಷ್ಟ ಆದ್ಲ ಲಲ್ಲಿ, ಇಷ್ಟ ಆದಂತ ಎಮ್ಮೆ ಓದಾಳಕಿ ಎಮ್ಮೆ.
ಹ್ಞೂ ಅದನ್ನ ಕೇಳಿದ್ರ ಅವರು
ಏ ಯವ್ವ ಅಮ್ಮ ನೀವು ಸ್ವಲ್ಪ
ಆಯ್ ಇದು ಹೇಳ್ಬೇಕಿದ್ದಿದ್ದು.
ನಿಂಗೆ ಹೆಂಗೆ ಹುಡುಗ
ಯಪ್ಪ, ಹುಡುಗನ್ ತಲೆ ಕೂದ್ಲಾನಿಲ್ಲ, ಈಗ ಹೋಗ್ಬಿಟ್ಟ. ಅಲ್ಲ, ಇಷ್ಟ ಇಲ್ಲ ನನ್ಗ, ಬೇಡ ಹುಡುಗ.
ಸತ್ತು ಅಪ್ಪು.
ಇಷ್ಟ ಇಲ್ಲತ್ತ
ನೋಡ್ರಿ ಯವ್ವ, ಹುಡುಗ ಚಂದ ಅದಾನ.
ಚಂದ ತೊಗೊಂಡ್ ಏನ್ ಮಾಡ್ಲಪ್ಪ?
ಅದ
ಈಗ ಕೂದ್ಲು ಹೋಗ್ಯಾವ, ಮುಂದೆ ಎಲ್ಲ ಹೋಗ್ಬಿಡ್ತಾವ ಅಸಹ್ಯ.
ಅಲ್ಲ, ಆ ಹುಡುಗಿ ಕನ್ಫ್ಯೂಸ್ ಆಗೈತಿ, ನಾನು ನೋಡ್ಯಾಳನ್ರಿ ಮತ್ತೆ ಇಲ್ಲಿ ಅದನ್ನ ಹುಡುಗ.
ಏ ಸುಮ್ಕುಂದ್ರಿ ನೀವೇ.
ಒಲ್ಲೆ ಅಂದ್ರೆ ಏನಾಯ್ತು ಮುಂದೆ ಉಣ್ಣಂತ.
ನಡಿ ಹೋಗೋ, ಮತ್ತೆ ಬೇರೆ ಯಾವ್ದು ನೋಡೋಣ.
ಹ್ಞೂ ಆಯ್ತಾಯ್ತು ನಡಿ.
ಎಂತ ಕರ್ಕೊಂಡ್ ಮಾಡ್ತೀರಿ?
ಏನು ಆಗೋದಾಗತ್ತೆ ಅಪ್ಪ, ಅಲ್ಲಿ ಗಾಡಿ ಕಡೆ ನಿಂದ್ರು.
ಹಾಂ ಆಯ್ತು.
ಏನಾಯ್ತು?
ನಾ ಮೂರು ಹುಡುಗಿಯರು ಗೊತ್ತದ ನಿಮಗೆ?
ನಿಮ್ಮ ಹುಡುಗಿಯರು ಚಲೋ ಅದಾವು, ಹುಡುಗರು ಸಿಗ್ಬೇಕಾರೆ ಅಷ್ಟು ಕಷ್ಟ, ಭಾಳ ಕಷ್ಟ ಐತ್ರಿ. ಎಲ್ಲ ಕಡೆ ಹುಡುಕಾಡಿ ರಾಯಚೂರು ಹುಡ್ಕೊಂಬಂದಿನಿ ಆ ಹುಡುಗನ. ಈ ಸಲ ಹೋಗಿ ನಿಮ್ಮ ಮನೆತನಕ್ಕೆ ಎಂಥದ್ದು ಬೇಕು ಅಂತ ತೊಗೊಂಬರ್ತೀನಿ ನಾನು. ಅವರು ಮೂರು ನಾಲ್ಕು ಮಂದಿ ಫೋಟೋ ಬಿಟ್ಟಿರಲ್ಲ, ನಾನು ನಾನು ನೋಡ್ಕೊತೀನಿ ನೋಡ್ರಿ ಅಲ್ಲೇ ಹೋಗಿ ನಾನು ಏನು ರೀ ವ್ಯವಹಾರ ಮಾಡಕ್ಕೆ ಬರುತ್ತೆ.
ಹಾಂ ಬಿಟ್ಟಿನಲ್ರಿ. ಹಾಂ.
ಇದ ನೋಡು ಮನಿ. ಹಾಂ, ಅಲ್ಲಿ ಸೂಕ್ಷ್ಮ ಭಾಳ, ಹೊಟ್ಟೆ ಏನು ಬಾಯ್ ಮಾಡಂಗಿಲ್ಲ.
ಇದರ ಏ ಆಯ್ತು ಆಯ್ತು. ಏ ಮಾಡಂಗಿಲ್ಲ.
ತೆಗ್ದೈತ್ರಿ ಬಾಗ್ಲ, ಬರ್ರಿ.
ಏ ಹಂಗೆ ಬಾಗಲ ತೆಗ್ದಿರ್ತಾರ ಹುಚ್ಚ. ಕರ್ಕೊಂಬಂದು ನೋಡ್ರಿ, ಮೂರು ಮಂದಿನ ಕರ್ಕೊಂಬಂದ್ಬಿಟ್ಟಿನಿ. ನೀವು ಹೇಳಿದಂಗೆ ಎಲ್ಲ ಕಡೆ ಹುಡ್ಕಾಡ್ಕೊಂಡ್ ಬಂದ್ಬಿಟ್ಟಿನಿ.
ಬಂದೆ.
ಬಂದಿನಿ ಬಂದಿನಿ. ಹಾಂ, ಹ್ಞೂ, ನೀವು ಅದ್ರಿ ಅಂದ್ಮೇಲೆ ನಾವು ಹಾಕಿಲ್ಲ ನಾವು.
ಅದಿಯಾ ಇನ್ನು? ಹಾ, ನಾ ಅಂತ ಇರ್ತೇನೆ.
ನೀವು ನಾವೇ ತನಕ ಇಟ್ಟಿದ್ರು. ಹ್ಞೂ, ಹಂಗಾರೆ ಪಟ್ ನಾಷ್ಟ ತರಿಸ್ಬಿಡ್ರಿ. ಯಾಕಂದ್ರೆ ಯಾವಾಗ ಇದು ಪಾಸ್ ಆಕತಿ ಯಾವಾಗ ಫೇಲ್ ಆಕತಿ ಹೇಳಕ್ಕೆ ಬರಂಗಿಲ್ಲ. ಮೊದಲು ನಾಷ್ಟ ತರಿಸ್ಬಿಡ್ರಿ.
ಏನು ಸಮಾಧಾನ ಸಮಾಧಾನ.
ಹಾಂ, ಬಂದ
ಬಾಯ್ ಬಾ ಬಾ.
ಹಾ, ಮಾತಾಡ್ಕೊಡು, ಬ್ರೋಕರ್ ಕೊಡು ಮೊದ್ಲು.
ಏ
ಏ ಅಷ್ಟು ಅಲ್ಲ, ಒಂದೊಂದು.
ತೂ ನಾಶ ಮಾಡ್ತವ್ರು.
ಬ್ಯಾಡ ಬ್ಯಾಡ, ಐತ್ರಿ ಐತ್ರಿ, ಅಲ್ಲಿ ಮನ್ಯಾಗ ಅದಾವ್ರಿ, ತಿಂತೀನಿ ನಾನು.
ಹಾ, ಬರ್ರಿವ.
ಬರ್ರಿ ಬರ್ರಿ.
ನಾಷ್ಟ ಮಾಡ್ರಿ ನೀವು.
ಪ್ಯಾನ್ ಪ್ಯಾನ್ ಸಾಕ್ರಿ.
ಸಾಕ್ರೆ.
ಎಷ್ಟು ಹೊಡಿತೀರಿ? ನಾವು ಖರ್ಚಿಗೆ ಬಂದು.
ತಮ್ಮ, ಇವು ಮೂರು ಹುಡುಗಿಯರು ಅದಾರ. ಹಾಂ, ಇದ್ರಾಗ ನೀ ಯಾವ್ದು ಮದುವೆ ಅಕ್ಕಿ?
ಹಾ
ಅವರ ಬಿಡು, ಗೆದ್ದ ಗೆದ್ದ. ಹ್ಞೂ, ಇವ್ ನನ್ಕರು ಪಾಸ್ ಆತ್ರಿ.
ಹಾ,
ಅವ್ರಿಬ್ರು ಬಿಟ್ಬಿಡ್ರಿ, ನಾ ಹೇಳಿದ್ದ ಹ್ಞೂ ಅಂತಾರ ಅವ್ರು.
ಲಲಿತಾ, ಮಂದಾಕಿನಿ, ಭಾರತಿ ಹುಡುಗ ಓಕೆವಾ? ಮಂದಾಕಿನಿ ನಿನಗವ
ಆಮೇಲೆ
ಮನ್ಸಿಗಿಲ್ಲವ ನಿಮ್ಗ?
ಇಲ್ಲಪ್ಪ.
ಇಲ್ಲಪ್ಪ.
ಹ್ಮ್, ಆಯ್ತು, ಒಳಗೆ ಹೋರಿ.
ಅಯ್ಯೋ, ಎದ್ದ ಹೋದ್ರಲ್ಲಿ ಇವರು ಚಲೋ ಆತು, ನಾಷ್ಟ ಕೊಟ್ರ ಆಮೇಲೆ ಹೋಗ್ಯಾರ ಹೋಗುತ್ತ.
ಹ್ಮ್ ಇದು ತಿಂದ್ರನ ಮತ್ತನೈತಿ, ಚಲೋ ಆಯ್ತು. ನಮ್ಮ ಹೊಟ್ಟೆಗೆ ಬೆಂಕಿ ಬಿದ್ದಂಗ ನಿಮಗೇನ್ ಬೇಕು?
ಬಾಳ್ನೆ ಮೊನ್ನೆ ಅಲ್ಲಿ ಹುಡುಗರಿಗೆ ಏನು ಕೊರತೆ ಐತಂತ್ರಿ ನೀವು ನೋಡ್ರಿ. M S literacy M S literacy ಮುಗಿಸ್ಯಾನ ಅದಲ್ಲ, ನಮಗದು ನಾಳೆ ಹೊಳಂಗಿಲ್ಲ ಬಿಡ, ಅಟ್ಟು ಕಲ್ತಾನ ಹುಡುಗ.
ಅದು ಎಮ್ ಎ ಲಿಟ್ರಸಿ ರೀ.
ಹಾಂ, ಅದು ಮಾಡ್ಯಾನ ನೋಡು, ಅವಂಗ ಬರುತ್ತೆ.
ಏ ವಾಸನೆ ನೋಡು.
ಇವ ನೋಡ್ರಿ ಬಿ ಎಸ್ ಲಿಟ್ರಸಿ ಮುಗಿಸ್ಯಾನ ಅವ.
ಹಾಂ,
ಮತ್ತು ಈ ಬಿ ಎಸ್ ಸಿ ಮಾಡಕತ್ತ ಹುಡುಗ ಅವ.
M A literacy, B S literacy, ದೊಡ್ಡ ಜಾಬು.
ಹಾಂ, ಭಾರಿ ಮುಗಿಸ್ಯಾರ ಅವರು.
ನಮ್ಮ ಅಪ್ಪ ಅಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ ರೀ.
ಅಯ್ಯೋ, ಎ ಬಿ ಸಿ ಡಿ ಒಳಗೆ ಎಲ್ಲ ಮುಗಿಸ್ಯಾರ ನೋಡ್ರಿ ಅವರು.
ಅಂದ್ರ
ಸುಳ್ಳು ಕೇಳ್ಬೇಕು ನಿಮಗೆ.
ಎ ಬಿ ಸಿ ಒಳಗೆ.
ಹಾಂ, ಅಲ್ಲ, ನಿಮ್ಮ ಮಕ್ಕಳಿಗೆ ಎಂಥವು ಬೇಕು ಹುಡುಗರು ಅಂತ ಕೇಳಿದ್ರೆ ನಮ್ಗೆ ಹೇಳಕ್ಕೆ ಗಾವ್ ಆಕಿತ್ತು ಅಂತ, ನೋಡಕ್ಕೆ ಗಾವ್ ಆಕಿತ್ತು.
ಅಲ್ಲ, ಎಷ್ಟು ಹೇಳ್ಬೇಕು ನಿಮ್ಗೆ?
ಏನು ಅದ್ರ ಬಗ್ಗೆ ಏನು ಹೇಳಿಲ್ಲ ನೀವು. ನೀವು ಇಂಥ ಚಿಲ್ಲ ಪಲ್ಲ ಹುಡುಗರು ತೊಗೊಂಬ ಅಂತ ಹೇಳಿದ್ರೆ ಅದಕ್ಕೆ ಚಿಲ್ಲ ಪಲ್ಲ ಹುಡುಗರು ತೊಗೊಂಬಂದಿದ್ದೆ ನಾನು.
ಅಲ್ಲ,
ಏನಾಗತ್ತಂದ್ರೆ ನಾವು ಹೋಗಿ ಹುಡ್ಕಾಡ್ಕೊಂಡು ತೊಗೊಂಬರ್ದ್ರೆ ಸರ ಬಿಸ್ಲಾಗ ಅಡ್ಡಾಡ್ತೀನಿ ರೀ. ಈ ತಲೆ ಇಟ್ಕೊಂಡು ನೋಡ್ರಿ,
ಇಲ್ಲ ಗೊತ್ತ ಬಿಡಿ, ಮತ್ತೆ ಕಮಿಷನ್ ತೊಗೋತಿರಲ್ಲ, ಹೆಂಗೆ ಇಟ್ಟಿರ್ತೀನಿ.
ಈಗ ಹೊಡ ಕಮಿಷನ್ ಏನು ತೊಗೊಂತೀವಿ ಅಂದ್ರೆ ಯಾರ ಮಗ್ನ ಅಂದ್ರೆ ಒಂದು ಬೋರ್ ಹೊಡೆದ್ರೆ ಎರಡು ಇಂಚ್ ನೀರು ಬೀಳುತ್ತೆ ನನ್ನ ತಲೆಯಾಗಿ. ನನ್ನ ತ್ರಾಸ ನನಗೆ ಗೊತ್ತಲ್ಲಿ. ಏನು ಕೇಳ್ಕೊಂಬ ಇಲ್ಲೇ ನಿಂದ್ರದ.
ಬೀಳ್ತದೆ ಬೀಳ್ತದ್ರಿ ಬೀಳ್ತದ್ರಿ.
ಹಾಂ.
ಅಲ್ಲ, ನಿಮ್ಮ ತಲೆಗಡೆ ಏನೈತಿ? ಮದ್ವೆ ಆಗ್ತಿರೋ ಇಲ್ಲ ಈ ವರ್ಷ?
ಚಲೋ ಗಂಡ ಬರ್ಬೇಕು ಬೇಡಪ್ಪ.
ಹಾ,
ಹಾ, ಅವನು
ಹಿರಿಯಾಕ್ರಿ ಚಾಳಿ ಮನೆ ಮಂದಿಗೆಲ್ಲ ಅಂದಂಗ ನಿಮ್ದೆಲ್ಲ ಆ ಹುಡುಗಿ ಕಲ್ಕೊಂಡಿತ್ತು. ಮತ್ತ ಎಂತವ್ರ ಬೇಕು ನಿಮಗ ಹೊರಗಳು?
ಏ ಬಾ ನೋಡೇನು ಹೆಂಗಿದ್ದ.
ಹ್ಮ್ ಏನದ್ಯಾವು?
ಏ ಅದ್ರ ಕಲರು ಅದ್ರ ಆಕಾರ.
ಹ್ಮ್ ಎಲ್ಲ ಹುಡುಕ್ ಹುಡ್ಕೊಂತ ಹೋಗ್ತಾರ. ಹ್ಮ್ ಹಿಂಗಾದ್ರೆ ಈ ಜನ್ಮದಾಗ ನಿಮ್ ಮದ್ವೆ ಆಗುದಿಲ್ಲಲೇ. ಹಂಗ ಕುಂದ್ರಬೇಕು, ಸಾಯ್ಬೇಕತ್ ನೀವು.
ಆಯ್ತಾಯ್ತು ತಗೋ, ನಮ್ಗೇನ್ ಆಗೋದ್ ಬೇಡ.
ಹಾ ನೋಡಪ್ಪ, ಏನ್ ಹೇಳ್ತಿ ಹೇಳ ನಿನ್ನ ಮಕ್ಕಳಿಗೆ.
ಏನ್ ಹೇಳ್ಬೇಕವ್ವ? ಕೇಳ್ಬೇಕಿಲ್ಲ ಮಾತು.
ಅವ್ರು ಬೇಡ, ಇವ್ರು ಬೇಡ.
ಅಪ್ಪ ಒಬ್ಬ ಕರಗಿರ್ತಾನ, ಒಬ್ರು ತಲ್ಯಾಗ ಕೂದಿರಂಗಿಲ್ಲ, ಒಬ್ಬ ಯಾಕಡ್ರೆ ಮಾರಿ ಮಾಡ್ಕೊಂಡ್ ಬಂದಿರ್ತಾನ. ಯಾರ ಮದ್ವೆ ಹೋಗ್ಬೇಕು? ನಾವು ಸಾಲಿ ಕಲ್ತಿರೋದು ನಮಗೂ ಗೊತ್ತಾಗ್ತೈತಿ.
ಹ್ಮ್
ಅಂದ ಚಂದ ನೋಡ್ದಲ್ಲ, ನೋಡ್ಬೇಕವ ಹೆಂಗದನ, ಅವ್ರ ಆಸ್ತಿ ಪಾಸ್ತಿ ನೋಡ್ಬೇಕದ.
ಏನ್ ಆಸ್ತಿ ಐತಪ್ಪ? ಯಾರು ಹೆಣ್ ಎಂತಿಂತಾರ ಬಂದವ್ರ ಮಾರಿ ನೋಡಿದ್ರ.
ಹೆಂಗ್ ಸಾಲಿ ಕಳ್ಸಿದೆ ನೀವು?
ಹೋಗ್ರಲ್ಲೇ ಹೋಗ್ರಿ.
ಎಲ್ಲ ಊರ ಮೆಟ್ಕೊಂಡು ಹೇಳ್ತಾರೆ ಮಂದಿ. ನೋಡ್ರವ, ಲಾಸ್ಟ್ ಒಂದು ಮಾತು ಹೇಳ್ತೇನೆ ನಾನು. ಈ ದಿವಸ ನೀವು ಹೇಳೋದು ಕೇಳಿ ನಾನು, ಇನ್ನು ಮುಂದೆ ನಾ ಹೇಳೋದು ಕೇಳಬೇಕು.
ಅಪ್ಪ ಈಗ ಬರೋ ಹುಡುಗ್ರೆ ಚಲೋ ಇದ್ದಂದ್ರೆ ಗ್ಯಾರಂಟಿ ಮಾಡ್ಕೋತೇವಳು, ಸುಮ್ಮನೆ ಯಾಕೆ ಟೆನ್ಷನ್ ಮಾಡ್ಕೊಳತ್ತಿ ಹೇಳು?
ಟೆನ್ಷನ್ ಹಾಕದ ನಮಗೆ ಇಲ್ಲಿ ಹೆಚ್ಚು ತ್ರಾಸ ಹಾಕದ.
ಅಲ್ಲ, ನಾ ಈ ಮನೆ ಕೆಲಸದವಾಗ ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಗುರಪ್ಪ, ನಿಂದೇನು ಕೆಲಸ ಇಲ್ಲಿ? ಹೋಗು, ಕೆಲಸ ಮಾಡೋ ಅಲ್ಲಿ. ಸುಮ್ಮನೆ ಇಲ್ಲಪ್ಪ ಅಂತಂದ್ಕೊಳ್ಳಿ, ಮೈ ಮೇ ಬರ್ತಾನೆ.
ಮಂಡ ಹೋಗ್ಲೇಕಿ ಬಾರಿ ಅದಾಕಿ ಲಲ್ಲಿ ಗುಳ್ಳಿ.
ನಿಂದು ಬಾಳ ಸೀದಾ ಐತಿ ಮೂಗು, ಸುಮ್ ಕುಂದ್ರ.
ಇದ್ರೆ ಏನಾಗ್ತಿತ್ತು? ನಮ್ಮ ಮೂಗು ಎಟ್ಟ ಹಾರಾಡ್ತಿದ್ಲ ಅದಕ್ಕೆ.
ನನ್ನ ಮೂಗ್ ಹೆಂಗ ನಿಮ್ಗೆ ಯಾಕೆ ಬೇಕಾಗಿತ್ತ?
ಮೂರ್ ಸೋಲಿಗೆ ಜೋಳ ಹಾಕ್ರಿ ಅಲ್ಲೇ ಮೂಗನ ಇಲ್ರಿ.
ಏಯ್
ಏಯ್,
ಮೂರ್ ಸೋಲಿಗೆ ಜೋಳ ಬೀಸಾಕಿಟ್ಟಿದ್ರಲ್ಲ, ತೊಗೊಂಬರಂ ಬೇಡ ಅಂತ ಕೇಳಕ್ ಬಂದೆ ನಾನು.
ಏನ್ ಹೆಂಗ್ಸ್ರ ಕೆಲಸ ಮಾಡ್ತೇನ?
ನೀವು ಅಡ್ಡ
ಅಲ್ಲ, ಮಾಲಕ್ ಹೇಳಿದ್ರಲ್ಲ, ಅದಕ್ಕೆ ಹೇಳಿದೆ.
ನಡಿ ಹೊರಗ. ಎಲ್ಲಾರು ಮಾತಾಡಕತ್ತಾರ ಈ ಮನ್ಯಾಗ, ನಾಯಿಕಿಂತ ಕೀಳಾಗ ಹೋಗಿ ನಾನಾರ.
ಹಾ, ಮಾತಾಡಿದ್ರೆ ಏನಾತ್ ಬಿಡು, ಇವ್ರಂತಂದ್ ಹಾಕ್ತಾರೆ.
ತಂದ್ ಹಾಕ್ತಾನ ನನ್ ಮಗ.
ಹಾ ಹೌದು.
ಮಗನ್ ಹೊಟ್ಟೆ ನೋಯ್ತೈತಿ, ನಿಮ್ದೇನ್ ನೋಯ್ತೈತಿ?
ಹೌದು, ನಿಂದ ಭಾಳ ನೋಸ್ತೈತಿ.
ಓ ಹೇಳಪ್ಪ ನಿಮ್ಮ ಅವ್ಗ.
ಎಲ್ಲಾರು ನೀರು ಹೊಂಟ್ರ ಕಡೆ ಈಕಿ ನೀರು ಒಳ.
ಹಾ, ನಿಗರ್ ಹೋಗಂತಿಲ್ಲ ನನಗ. ಆತು, ನಿಗರ ಹಾಕಿನ್ಲೇ ನಾನು. ಲೇ ಲಲ್ಲಿ, ಲೇ ಬಾತಿ, ಲೇ
ಸತ್ತಾರ.
ನಿಗರ ಹಾಕಿ ನಾನು. ನಿನ್ನ ಮಕ್ಕಳು ಹೋಗ್ತಾರ್ ನೋಡು.
ಇವಾಗ ಹೋಗಿರ್ಲಿ ನೀವು.
ಓಕೆ ಒಳ ಬಾಕ.
ಹೋಗಿ ತಗೋರಪ್ಪ.
ಕುಂಡ್ರಲಿ, ಬಡ್ಕೋತ ಕುಂಡ್ರಲಿ.
ನಿಮ್ಮವ್ವ ಕುಂದ್ರ ಹೆಂಗದ್ರ ಹೊಡಿಕ್ ನಿಮ್ಮವ್ವ.
ನೋಡಿ ಕೀರ್ತಿ ಯಾಕೆ ಬರ್ತಾಳ ನನಗ? ಇದು ನನ್ನ ಮುಂದೆ ಹುಟ್ಟಿದ ಕೂಸಿದ ನಾ ಜೋಪಾನ ಮಾಡಿದ್ದದು. ಮಂಡು ಮುಗಿದಕಿ ಆಕಿ, ಆಕಿಗೆ ಮಾತ್ರ ಗಂಡ ಸಿಗೋದಿಲ್ಲ. ಆ ಮಂಡು ಮುಗಿದಕಿಗೆ ಮಾತ್ರ ಗಂಡ ಸಿಗೋದಿಲ್ಲ.
ಹಾಂ, ನೀವು ಹೇಳಿದ ಪ್ರಕಾರ ಕರ್ಕೊಂಬಂದೀನಿ. ಆದ್ರೆ ತ್ರಾಸು ಭಾಳ ಆಗೈತಿ, ಏನಂತಾರ ಕೇಳಿಬಿಡ್ರಿ. ಹಾಂ, ನೀವು ಮೂರು ಮಂದಿ ನೋಡ್ರವ ಈಗ. ನೀವು ಹೆಂಗೆ ಹುಡುಗ ಇಷ್ಟ ನಿಮ್ಗೆ? ಮೂರು ಮಂದಿ?
ಮೂರು ಮಂದಿ.
ಮೂರು ಮಂದಿ ನಡೀತದ.
ಹಾಂ ಅಪ್ಪ, ನೀವು ಓಡ್ಸಕ್ ತಯಾರಿದಿ ನೋಡಿ ಹೆಂಗದ ಗಾಡಿ, ಅಶೋಕ್ ಲೇಲ್ಯಾಂಡ್ ಅದು.
ಯಾರು ನಡೀತದ. ಆಯ್ತು, ಯಾವ್ದಾರ ಇರ್ಲಿ ನಡೀತದ.
ಅವ್ರನ್ನ ಕೇಳು ನಾವು ಇನ್ನೊಂದು ಮಾತು. ಮೂರು ಮಂದಿ ಒಳಗೆ ಒಬ್ರು ಯಾರ ಸೆಲೆಕ್ಟ್ ಆಗ್ರಿ. ಹಾಂ,
ನಾನ್ ಹಾಕ್ತೀನಿ, ನಾನ್ ಹಾಕ್ತೀನಿ,
ನಾನ್ ದೊಡ್ಡಕ್ಕಿ ನಾನ್ ಹಾಕ್ತೀನಿ, ನಾನ್ ದೊಡ್ಡಕ್ಕಿ ನಾನ್ ಹಾಕ್ತೀನಿ.
ಲಲ್ಲಿ, ನಾನು ಹಾಕ್ತೀನಿ, ನನ್ಗೆ ಇಷ್ಟ ಅವನು ಅಷ್ಟೇ.
ಮಂದಿ ನನ್ ಮಾತ್ ಕೇಳು, ನಾನ್ ಹಾಕ್ತೀನಿ.
ನೋಡ್ ಲಲ್ಲಿ ಕೇಳು, ನನ್ಗಿಷ್ಟ ಅವನು.
ನೀ ಇಬ್ರು ಜಗಳ ಮಾಡಕ್ ಹೋಗ್ಬೇಡ್ರಿ, ನಾ ಹಾಕ್ತೀನಿ ಸುಮ್ಮಿರಿ.
ನೀನು ಸಣ್ಣ ಕೆರೆ ಸುಮ್ ಕುಂದ್ರು.
ಹಾಕ್ತೀನಿ.
ನಾನ್ ಹಾಕ್ತೀನಿ, ನನ್ ಮಾತ್ ಕೇಳು ಮಂದಿ.
ನಾನ್ ಹಾಕ್ತೀನಿ. ನೋಡ್ ಲಲ್ಲಿ ಕೇಳು, ನನ್ಗಿಷ್ಟ ಅವನು.
ನಾನ್ ದೊಡ್ಡಕ್ಕಿ ನಾನ್ ಹಾಕ್ತೀನಿ.
ಎದಕ್ ಜಗಳ ಇಲ್ಲತ್ತೀರಿ ಸುಮ್ಮನೆ? ಎಲ್ಲಾರು ಕೂಡ ಒಬ್ನೇ ಲಗ್ನ ಆಗ್ತಾರೇನ? ಯಾರು ಒಬ್ರು ಚಾಯ್ಸ್ ಮಾಡ್ರಿ.
ನಾನ್ ಹಾಕ್ತೀನಮ್ಮ.
ನಾನ್ ಹಾಕ್ತೀನಿ, ನಾನ್ ನನ್ಗಿಷ್ಟ.
ಅವ್ವ, ಹಿಂಗೆ ಗುದ್ದಾಡಕ್ಕೆ ಹೋಗ್ಬೇಡ್ರಿ. ಒಂದು ಮಾತು ಹೇಳ್ತೀನಿ ಕೇಳ್ತ್ರೆ, ಈಗ ಅವ ಯಾರು ಒಬ್ರನ್ನ ಚಾಯ್ಸ್ ಮಾಡ್ತಾನ ಅವ್ರ ಮದುವೆ ಆಗ್ಬೇಕು. ಹೂನಾ?
ಆಯ್ತು.
ಹೂನಾ? ಹೂನಾ? ಹಾಂ, ಮೂರು ಸಲ ಹ್ಞೂ ಅಂದ್ರೆ ಅವರು.
ಅವ್ರಿ
ಅವರು ಅವ್ರು ಅವ್ರು ಲೇಕಿ.
ಏ ಅವ್ರಲ್ರಿ, ಅವ್ರು ಬಾಜು ಅದಾರಲ್ಲ.
ಸಣ್ಣಕಿ. ಏ ಆಕಿ ನಿನ್ನೂ ನಾವು ಕುಂಡ್ರಿಸಿಲ್ಲ.
ಎರಡು ವರ್ಷ ಬಿಟ್ಟು ಮದುವೆ ಆಗುನ್ ತೋರಿ.
ತೋ ಆ ಕುಂಡ್ರಿಸೋದಲ್ಲ, ಕುರ್ಚಿ ಮೇಲೆ ಕುಂಡ್ರಿಸಿಲ್ಲ ಅಂದೆ. ಆಕಿನ ತೋರ್ಸಕತ್ತಿಲ್ಲ ಇನ್ನೂ ನಾವು ಯಾರಿಗೂ.
ಏ ನೋಡ್ರಿ ಸ್ವಲ್ಪ.
ಹಿಂಗೆ ಹೇಳ್ತಾನೆ, ತಪ್ಪು ತಿಳ್ಕೊಬೇಡ್ರಿ. ಹುಡುಗ ಎಲ್ಲರೂ ಓಕೆ ಅದಾರ, ಆದ್ರೆ ಆ ಹುಡುಗ ಭಾಳ ಮನಸ್ಸಿರೋದು ಸಣ್ಣಕ್ಕಿ ಮೇಲೆ.
ಫೋಟೋ ನಾವು ತಗೊಂಡು.
ಯಾಕೆ, ಏನಾಯ್ತು?
ನೀನು ಬಂದ್ ನಿಂದ್ರ ಬೇಡ ಅಂತ ಹೇಳಿ ನಿಲ್ಲ.
ಯಾಕೆ ಬಂದೆ ನೀನು ಹೊರಗಡೆ?
ಅಯ್ಯ, ಅದ್ರ ಮಸುಡಿನ ಹಂಗೈತಿ, ಇದ್ರ ಮಸುಡಿನ ಹಂಗೈತಿ, ಸುತ್ತಾಗೈತಿ ಬಿಡಿ ಎರಡಕ್ಕೂ. ಬರ್ರಿ. ಅವ್ವ ಮಣ್ಣು ಮೌನಕ್ಕೆ.
ಯಾವಾಗ ನೋಡ್ದ ಹಂಗೆ ಮಾಡ್ಕೊಂಡಿರ್ತಾಳೆ ಇವಳು.
ಅಲ್ಲ, ನಿಂಗೆ ಬರಬೇಡ ಅಂತ ಅವಾಗ ಹೇಳಿನಿಲ್ಲ? ದೊಡ್ಡ ದಿಮಾಕ್ ಮಾಡ್ಕೋತ ಅರ್ಬಿ ಹಾಕೊಂಡ್ ಬಂದಳು ಇಲ್ಲಿ. ಅಟ್ಟು ತಿಳಿಯಂಗಿಲ್ಲ.
ನಾ ಏನ್ ಮಾಡೇನ್ ಬೇ? ಹಂಗೆ ಕತ್ತೀರಿ ಅಕ್ಕಿಗೆ ಎಲ್ಲಾರು? ಅಕ್ಕೇನ್ ಮಾಡ್ಯಾಳ?
ಏನೂ ಮಾಡಿಲ್ಲ, ಮಾಡ್ದ ಇಲ್ಲಿ ಕುಂತಾನ್ರಿ ಸುಮ್ಮ. ಇದು ಆಮೇಲೆ ಹೇಳ್ತೀರಾ?
ಹಾಂ, ವಿಚಾರ ಮಾಡಿ ಹೇಳ್ತೇವ್ರಿ.
ಹಾಂ, ಆಯ್ತು, ಒಂದು ಬಿಡ್ರಿ. ಇನ್ನೊಂದು ಹುಡುಗ ಐತೆ, ಅವನು ಕರ್ಕೊಂಬಂದ್ಬಿಡ್ತೀನಿ.
ಹಾಂ, ಕರ್ಕೊಂಬೋರಿ.
ಅದ್ರ ಅದ್ರಾಗ ಚಾಯ್ಸ್ ಆಗಲಿ. ಮತ್ತು ಅವ್ರು ಬಟ್ಟೆ ಬಿಚ್ಚಬೇಡ ಅಂತ ಹೇಳ್ರಿ. ಇರ್ಲಿ.
ನೀವು ಹೋಗ್ರಿ, ಹೋಗ್ರಿ, ಹೊರಗೆ ಹೋಗ್ರಿ.
ಹ್ಞೂ, ಬರ್ರಿ. ಏ ಬರತ್ತಮ್ಮ, ನೀವು ಓ ನಡಿಯೋ.
ಮೂರು ಮಂದಿ.
ಹೋಲೆ.
ನಡಿ ಬಾ. ಯಜಮಾನ್ರ, ನಿಮ್ಮ ಕೈ ಮುಗಿತೀನಿ, ನನ್ನ ಗಂಟ್ಲ ಒಣಗಿಬಿಟ್ಟತಿ. ಲಾಸ್ಟ್ ಇದು ತಂದಿನಿ, ನೀವೇನಂತರೂ ನಿಮ್ಮ ಮೇಲೆ ಬಿಟ್ಟಿದ್ದು.
ನಾನು ನನ್ನ ಮಕ್ಕಳ ಕೈ ಮುಗ್ದೀನಿ ರೀ ಮರ.
ಹಾಂ, ಹಾಂ.
ಹಾಗೆ ನನಗೂ.
ಯಾರಿದ್ರು?
ಈಗ ಇದ್ರಾಗ ಮೂರು ಮಂದಿನ ಪಾಪ ಅವರು ಮದುವೆ ಮಾಡಿ ಕೊಡೋರು ಅದಾರ. ಆದ್ರೆ ಅವರಿಗೆ ನೀ ಚಾಯ್ಸ್ ಆಗ್ಬೇಕು ಮೊದಲು.
ಅಂದ್ರೆ ನಾ ಚಾಯ್ಸ್?
ಹಾಂ, ನೀ ಚಾಯ್ಸ್ ಆಗ್ಬೇಕು. ಆಮೇಲೆ ನೀ ಅವ್ರನ್ನ ಸೆಲೆಕ್ಟ್ ಮಾಡ್ತೇ ಬಿಡುದು, that is secondary.
ಹೌದ್ರಿ.
ಅರ್ಧ ತಪ್ಪ ಮೊದಲು. ಹಾಂ.
ನಾನಂದ್ರು ಅಲ್ಲಪ್ಪ, ನೋಡಕ್ಕೆಲ್ಲ ಹೈಟ್ ಐತಿ, ಆದ್ರ ಕಪ್ಪ ಐತಿ, ಇವ್ರ ಯಾರು ಆಗ್ತಾರ ಅಂತ.
ನಾನು ಆಗಲ್ಲಪ್ಪ, ಎಷ್ಟು ಕರಗದ ನಾವು.
ನಾನು ಹೋಗಂಗಿಲ್ಲ, ಕರಿ ಹೆಗ್ಗನಾಗ್ಯಾನ.
ಬೆಳ್ಳನ್ ಬೇಕನ್ರಿ ನಿಮ್ಗೆ? ಹಾಂ, ಚಂದ ಇರ್ಬೇಕು, ಬೆಳ್ಳನ್ ಹುಡುಗ್ಬೇಕತ್ ನೋಡ್ರಿ ಅವ್ರು. ಸೌಕರ, ನಂಗೆ ಸಾಕೈತ್ರಿ. ಒಂದು ಮಾತು ಹೇಳ್ತೀನಿ ಕೇಳ್ರಿ. ಅಲ್ಲ, ಬಂದು ಹುಡುಗರು ಎಲ್ಲ ಕೊರೆ ಹುರ್ಕಿದ್ರೆ ಹಂಗೆ ಕರಗಿದ್ರು ಕರಗಿ, ಬೆಳಗಿದ್ರು ಬೆಳಗ, ತಲೆ ಕೂದ್ಲಿಲ್ಲ, ಹಂಗದನ ಹಿಂಗದನ ಅಂದ್ರೆ ಹೆಂಗ್ರಿ?
ನಾನು ಎಲ್ಲಿ ಹೋಗ್ತೀನಿ?
ಹಂಗೆ ಅನ್ಬೇಡ್ರಿ. ಹಂಗಂದ್ರೆ ಹೆಂಗ್ರಿ?
ಏನು ಮಾರ್ರೆ,
ಮತ್ತೆ ಇಲ್ರಿ, ದೇವ್ರೇನ್ ಎಲ್ಲ ಮಾಡಿ ಕಳಿಸ್ತಾನೇನ್ರಿ? ಏನ್ರ ಒಂದು ಕೊರತೆ ಅದನ್ನ ಸಣ್ಣ ಸಣ್ಣ ಹೋಗ್ಬೇಕ್ರಿ. ಹಂಗಂದ್ರೆ ಜಗತ್ತಿನ ಯಾರಿಗೂ ಮದುವೆ ಹಾಕಿದಿಲ್ಲ. ಏ ಇಲ್ಲಿ ಬರ್ರಿ, ಎರಡು ಪುಟ್ ಅದಾನ ಮಕ್ಳಾಗ, ಎರಡು ಮಕ್ಳಾಗ, ಹಂಗಂದ್ರೆ ಹೆಂಗ್ರಿ ರೀ? ಬಂದವ್ರ ಕಡೆ ನೀವು ಕರ್ಗದನ ಬೆಳಗದನ ತಲೆ ಕೂದದ್ರ ಹೆಂಗ? ಹೆಂಗಂದ್ರೆ ಹೇಗ ಹೆಣ್ಣ ಗಂಡ ಅಕ್ಕ ಅವನ ಯಾವಾರ?
ನಾವ್ ಹಿಂಗ ಅಂತೀವಿ, ನಿನಗ್ ಬೇಕಾದ್ರೆ ನೀ ಮದ್ವೆ ಆಗ.
ಹಾಂ.
ನಾ ಅಂತವಲ್ರಿ, ಆಗ್ಯದ ಹೆಣ್ಣು ಹುಡುಗ ಐತಿ ಒಂದು.
ಅಂತವಲ್ಲ, ನಾವ್ ಅಂತವ್ರನ? ನೀನು ಕೆಲ್ಸವ ಸುಮ್ ಕುಂದ್ರು.
ಇಲ್ವಾ?
ಹಿಂಗ್ ಮಾಡಿ ಮಾಡಿ ಬೆಂಕಿ ಹಚ್ಚಿ ನಮ್ಮ ಮನೆಗೆಲ್ಲ ಜಗಳ ಹಚ್ಚಿ ನೀನು.
ನೀ ಬಂದ ನಡ್ಕೊಂಡು ನಮ್ಮ ಮನ್ಯಾಗ ಜಗಳ ಹತ್ತೈತಿ.
ಅವ ಮಾತಾಡೋದು ಕರೆಕ್ಟ್ ಐತಿ.
ಅಲ್ರಿ, ಮನಿ ಕರ್ದೇನ ಅವಮಾನ ಮಾಡತ್ರಿ ನನ್ಗೆ?
ಹಾಂ. ಯಾಕೋ, ಏನಾತು?
ಎಂಬತ್ತು ಎಕರೆ ಹೊಲ ಐತ್ ನಂದು. ಹಿಂಗೆ ಹಿಂಗೆ ಎಬ್ಬಸ್ತೇನೆ ಹುಡುಗಿಯರ್ನ ಎಬ್ಬಸಿದ್ರ.
ಏ ಇರು.
ಹಿಂಗ
ಹಾ, ನನಗೆ ಕಲರ್ ಬಗ್ಗೆ ಮಾತಾಡ್ತಾರೆ ಇವರು.
ತಪ್ಪು ನಂದೈತ್ರಿ ಅದು. ಇವು ಹುಡುಗರು ಮೊದಲು ಕರ್ಕೋಬೇಕಾಗ ನಾ ಪೌಡರ್ ಹಚ್ಕೊಂಡು ಕರ್ಕೊಂಬರ್ಬೇಕಾಯ್ತು ಇವ್ನು.
ನೀವು ಅದೇ ಹೇಳತ್ತಿರಲ್ಲ.
ಏ ಅದು ಹೇಳಕತ್ತಿಲ್ಲ ನಾ ಎಂಬತ್ತು ಹೊಕ್ಕ.
ನೋಡ್ರಿ, ಎಂಬತ್ತು ಎಕರೆ ಹೊಲ ಐತೆ ನೋಡ್ರಿ.
ನೋಡ್ರಿ, ವಿಚಾರ ಮಾಡ್ರಿ ನೋಡ್ರಿ.
ನನಗಾಗ ಕ್ಯೂ ಹಚ್ಚಾರಿ ಕನ್ಯಾಕುಮಾರಿಯಿಂದ, ನಾನಾ ವಾಲ್ಯ ಅಂದಿನಿ ಅಂತಂದ್ರ ಇವ್ರು ನನಗೆ ವಾಲ್ಯ ಅನ್ನಕತ್ತಾರ.
ಯಪ್ಪ, ಸಲ್ಮಾನ್ ಖಾನ್ ಕ್ಯೂ ಹಚ್ಚಿರ್ತಾರ, ನಮಗೇನ್ ಆಗಂಗಿಲ್ಲ.
ಆಯ್ತು, ಸಲ್ಲಕ್ಕೆ ಅಮಾನೆ ಬರ್ತಾನ ತಗೋಯವ ನೀನ್ ನೋಡಾಕ. ಬರ್ರಿ ಎದ್ರಿ.
ಓ ಆ, ಈ ನಾ- ನಾ ಯಾಕೆ ಕರ್ಕೊಂಡು ಹೋಗ್ತೀವಿ ಇನ್ನೊಂದು ಎರಡು ಹಾ.
ನೀವು ಹಿಂಗ್ ಮಾಡಕಂದ್ರೆ ಮದುವೆ ಆಗಲ್ಲ ನೋಡು. ನಾನು ಹೋಗ್ಬಿಡ್ತೀನಿ ಅಲ್ಲಿ ಮನೆ ಬಿಟ್ಟು.
ನಮ್ಗ ಮದ್ವೆ ಆಗೋದು ಬೇಡ.
ಹಾ, ಮನೆ ಬಿಟ್ಟು ಹೋಗ್ಬಿಡ್ತೀನಿ ನಾನು.
ಅವ್ರಿಬ್ಬರು ಕೊಟ್ಟು ಮದ್ವೆ
ಅವ್ರ ಮದುವೆ ಆದ್ರ ಮುಗಿತ್ ಕಲಾಸಿ. ಓ, ಬರ್ರಿ ನಡ್ರಿ.
ನನ್ನ ಮಾತು ಕೇಳ್ರಿ.
ಏನಂತ ಹೋಗ್ತಿ ನೋಡು.
ಅಲ್ಲೋ ಯಪ್ಪ, ನನ್ನ ಮಾತು ಕೇಳು ಸರ್ ಆಯ್ತು, ನಮ್ಗೆ ಒಂದು ಚೀಲ ಜೋಳ ಕೊಟ್ಬಿಡ್ರಿ, ನಾವು ಸುಮ್ಮ ಹೊಕ್ಕಿ.
ಏನ್ ಮಾತು ಕೇಳ್ರಿ, ಹೋರ ಕಡೆ.
ಅಲ್ಲ, ರೊಕ್ಕ ಕೊಟ್ರೆ ಚಲೋ ಇತ್ತು, ಬಸ್ ಚಾರ್ಜ್ ಚಾರ್ಜ್.
ಎಲ್ಲಿ ರೊಕ್ಕ ಬರ್ತಾವ ಹೋಯ್ರಿ, ಜೋಳ ಒಯ್ರಿ.
ಆ ಜೋಳ ಒಯ್ಬೇಕಾರೆ ಸಹಿತ ನಾ ಆ ರಿಕ್ಷಾ ಮಾಡ್ಕೊಂಡ್ ಹೋಗ್ಬೇಕು ನೋಡಿ ಅಂತ.
ನೋಡ್ರಿ, ಹಿರಿಯರು ಮರ್ಯಾದೆಲ್ಲರ ಜಾಗದಾಗ ಚಪ್ಪಲಿ ಮಾಡ್ಬೇಡ ಅಂತ ಹೇಳ್ಯಾರ. ನೀವು ನಾ ಇಟ್ಟಿದ್ದೆ ನಮ್ಗೆ ಅನ್ನ ಹಾಕಿರಿ, ನಿಮಗೆ ಚಿರುಣಿದೇವಿ. ನಮಸ್ಕಾರ ರೀ. ಮತ್ತೆಲ್ರಿ ಕೆಲಸ ನೋಡ್ತೀನಿ, ದುಡಿಯೋರ್ಗೇನು ಕೆಲಸ ರಗಡದಾವು, ನಡಿತೀನಿ ರೀ ನಾನು.
ಬ್ಯಾಡ್ರಿ, ನಮಸ್ಕಾರ ರೀ.
ಏನತ್ತಿ, ಏನು ಮಾಡೋದು?
ಏನು ಮಾಡೋದವ, ಒಟ್ಟ ಮನಸ್ಸಿಗೆ ಸರಿ ಇಲ್ದಂಗ ಆತ್ ನೋಡು. ನಿನ್ನ ಮಕ್ಕಳ ಮದುವೆನ ಆಕತ ಇಲ್ಲ ಗೊತ್ತಿಲ್ಲ. ಇಷ್ಟೆಲ್ಲ ಆದ್ಮೇಲೆ
ದೊಡ್ಡ ಹುಡುಗಿಗೆ ಮೂವತ್ತೆರಡು ವರ್ಷ, ಸಣ್ಣ ಹುಡುಗಿಗೆ ಇಪ್ಪತ್ತೆಂಟು ವರ್ಷ. ಯಾವ ಹುಡುಗಿಗೆ ಲಗ್ನ ಆಗವಲ್ದು. ಯಾವ ದೇವ್ರ ಕಾಡಾಟ ಐತೋ ಏನೋ.
ಯಾವ ದೇವ್ರಿಗಾರ ಹೋಗ್ಯಾರ ಬರೋನು, ಒಂದು ಒಂದು ಎಂಟು ದಿವ್ಸ ಹೋಗ್ಯಾರ ಬರೋನು ನಡೀತಮ್ಮ ದೇವ್ರಿಗೆ. ಏನು ಹೋಗ್ಬಿಡು ತೀರ್ಥಯಾತ್ರೆಗೆ, ಮನ್ಸ ಸಮಾಧಾನ ಇಲ್ಲ, ಏನು ಮಾಡೋದು? ಹೋಗಿ ಬಂದ್ಬಿಡು ನಡ್ರಿ.
ಅಣ್ಣ ನಮಸ್ಕಾರ ರೀ. ಇಲ್ಲಿ ಶರಣಪ್ಪ ಸಾವ್ಕಾರ ಮನೆ ಐತಲ್ಲ, ಎಲ್ಲೈತ್ರಿ? ಎಲ್ಲೈತ್ರಿ? ಇಲ್ಲ ಐತ್ರಾ? ಇದಾರೆ
ಅಯ್ ಯಾರು ನೀ ಇಲ್ಲಾಕ್ ಬಂದಿದ್ದಿ? ನೀನ್ ಕಡ್ದ ಬಿಡ್ತೇನೆ ಮತ್ತೆ ಹೋಗಿಲ್ಲ.
ಅಕ್ಕ, ಲಲೋ ಅಕ್ಕ,
ಎಲ್ಲಾರು ಹೋದ್ರಪ್ಪ. ಹ್ಮ್
ಅಕ್ಕ ನಾ ಅಕ್ಕ ನಿಮ್ಮ ಮನೆ ಕೆಲಸ ಮಾಡ್ತಿದ್ನಲ್ಲ, ಗುರಪ್ಪ.
ಗುರಪ್ಪ,
ಹ್ಞೂ
ಯಾಕೆ ಇಟ್ಟು ದಿನದ ಮ್ಯಾಗ ಬಂದಿಲ್ಲ?
ಶರಣ್ ಸಾವ್ಕಾರ ಅದೇ ಕಾರ್ಡ್ ಕೊಟ್ಟು ಹೋಗಿ ಬಂದಿದ್ದೆ ಅಕ್ಕ.
ಇಲ್ಲಪ್ಪ, ಆಯಿ ಅವ್ವ ಅಪ್ಪ ತೀರ್ಥಯಾತ್ರೆಗಂತೂ ಆದ್ರೂ ಬರಲೇ ಇಲ್ಲ.
ಹ್ಞೂ
ನಾವು ಕಾಯಕತ್ತೀವಿ, ಬರ್ತಾರ ಈಗ ಬರ್ತಾರ, ಯಾಕ ಬರವರಪ್ಪ.
ಅದೇ ಮಗಳು ಮದುವೆ ಇತ್ತು, ಕಾರ್ಡ್ ಕೊಟ್ಟು ಹೋಗಂತ ಬಂದಕ್ಕ.
ಶಾಲಿ ಕಲ್ಸಿಯಪ್ಪ?
ಹಾಂ, ಡಿಗ್ರಿ ಮಾಡ್ಯಾಳ ಅಕ್ಕ, ಅರ್ಧಂಬರ್ಧ ಆಯಿತು. ಸಣ್ಣ ವಯಸ್ಸಿಗೆ ಮದುವೆ ಮಾಡ್ಬೇಕಂತ ಮಾಡಿಬಿಟ್ಟೆ.
ಭಾಳ ಚಲೋ ಯಪ್ಪ, ಮದ್ವೆ ಮಾಡು. ನಾವರ ಬರ್ಬೇಕಂದ್ರ ಅದಕ್ಕೆ ಹುಚ್ಚಿಡ್ದೈತಿ, ಇದು ಅರ ಹುಚ್ಚಾಗೈತಿ. ನಾನು ಅಲ್ಲಿ ಇಲ್ಲಿ ಬೇಡ್ಕೊಂಡು ಬಂದು ತಂದು ಅವಕ್ಕೆ ಹಾಕ್ತೀನಿ, ನಾನು ಹೊಟ್ಟೆ ತುಂಬಿಸ್ಕೋತೀನಿ. ನೋಡು ಮನೆ ಹಂಗಾಗೈತಿ, ಹೋಗ್ಬಿಟ್ರೆ ಎಲ್ಲಾರು.